ಆತ್ಮೀಯರೇ ನಮಸ್ಕಾರ. ನಾನು Katte Eriswamy seventy six Venkatapura, ವಿಜಯನಗರ ಬಳ್ಳಾರಿ ಜಿಲ್ಲಾ ಪ್ಯಾಕ್ಸ್ ನೌಕರರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಹೊಸಪೇಟೆ ಇದರ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಜವಾಬ್ದಾರಿ ವಹಿಸ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಈಗಾಗಲೇ ನಾವು ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಕ್ಕೂಟದ ಮಹಾಜನ ಸಭೆಯಲ್ಲಿ ಈ ಹಿಂದೆ ಐದು ಸಾವಿರ ರೂಪಾಯಿ ಷೇರು ಸದಸ್ಯತ್ವ ಪ್ರತಿ ನೌಕರರು ಮಾಡ್ಕೊಳ್ಬೇಕಂತ ಅಂದ್ಕೊಂಡಿದ್ವಿ. ಆ ಐದು ಸಾವಿರದ ಒಂದುನೂರು ಭಾಳ ಆಗುತ್ತೆ ಅಂತ ಎಲ್ಲ ಕಡೆಯಿಂದ, ಅಂದರೆ ಪ್ರತಿ ತಾಲೂಕಿನ ಪದಾಧಿಕಾರಿಗಳು ನೌಕರರಿಗೆ ಭಾಳ ತೊಂದರೆ ಆಗುತ್ತದೆ ಐದು ಸಾವಿರ. ಹಾಗಾಗಿ ಸಾವಿರ ರೂಪಾಯಿ ಷೇರು, ಅರ್ಜಿ ಶುಲ್ಕ ನೂರು ರೂಪಾಯಿ, ಹನ್ನೊಂದು ನೂರು ತೊಗೊಂಡ್ರೆ ಎಲ್ಲರಿಗೆ ಅನುಕೂಲ ಆಗೋ ಅನುಕೂಲವಾಗುತ್ತೆ ಅಂತ ಮಾಸಿಕ ಸಭೆಯಲ್ಲಿ ಚರ್ಚೆ ಮಾಡಿದರು. ತದನಂತರ ಅವತ್ತಿನ ಒಂದು ಮಾಸಿಕ ಸಭೆಯಲ್ಲಿ ಅವಳಿ ಜಿಲ್ಲಾ ಪ್ಯಾಕ್ಸ್ ಪ್ಯಾಕ್ಸ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ನೌಕರರು, ಪಿ ಒನು, ಅಕೌಂಟೆಂಟು, ಗುಮಾಸ್ತ, ಸೇಲ್ಸ್ಮ್ಯಾನು, ಸೆಕ್ರೆಟ್ರಿಗಳು ಎಲ್ಲರಿಗೂ ಸಾವಿರ ರೂಪಾಯಿ ಸದಸ್ಯತ್ವ, ಅರ್ಜಿ ಶುಲ್ಕ ನೂರು ರೂಪಾಯಿ, ಹನ್ನೊಂದು ನೂರು ರೂಪಾಯಿ ಅಂತೆ ಸದಸ್ಯತ್ವ ಜನವರಿ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಆ ತಾಲೂಕಿನ ಪ್ರತಿನಿಧಿಗಳಿಗೆ ತಮ್ಮ ಪ್ಯಾಕ್ಸ್ಗಳ ನೌಕರರಿಂದ ವಂತಿಗೆ ಕಲೆಕ್ಟ್ ಮಾಡ್ರಂತ ಹೇಳಿದರು. ಹಾಗಾಗಿ ಈಗ ಸಾಕಷ್ಟು ನಮ್ಮ ಒಂದು ಎಲ್ಲ ಅವಳಿ ಜಿಲ್ಲೆಯ ಎಲ್ಲ ತಾಲೂಕುಗಳು ಈಗಾಗಲೇ ಸದಸ್ಯತ್ವವನ್ನು B D C C bank ಬ್ರ್ಯಾಂಚ್ಗಳ ಮೂಲಕ ತಾವುಗಳು ಪಾವತಿಸಿದ್ದೀರಿ. ಅದು ಇನ್ನೂ ಒಂದು ಕೆಲವೊಂದು ಎರಡರಿಂದ ಮೂರು ತಾಲೂಕು ಇನ್ನೂ ಅದು ವಂತಿಗೆ ಹಣ ಇನ್ನೂ ಕಲೆಕ್ಟ್ ಮಾಡಿಲ್ಲ. ಅವರಿಗೂ ಸಹ ನಾವು ಈಗಾಗಲೇ ಫೋನ್ ಮಾಡಿ ತಿಳಿಸಿದ್ದೀವಿ. ಇನ್ನು ಕೆಲವರು ಈಗ ಹತ್ತಿರ ಇರೋ ಬ್ಯಾಂಕಲ್ಲಿ, ಬ್ಯಾಂಕ್ ಹತ್ತಿರ ಇರೋ ಬ್ರ್ಯಾಂಚ್ಗಳು, ಪ್ಯಾಕ್ಸ್ಗಳ ಹತ್ತಿರ ಇರೋರೆಲ್ಲ ಈಗಾಗಲೇ ಸದಸ್ಯತ್ವ ವಂತಿಗೆ ಹಣ ತುಂಬಿದ್ದಾರೆ. ಒಂದು ವೇಳೆ ಈಗ ಬ್ಯಾಂಕಿಗೆ ಹೋಗೋಕೆ ಸಮಯ ಸಿಗ್ತಾ ಇಲ್ಲ ನಮಗೆ, ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ, ಹೋಗೋಕ್ಕಾಗ್ತಾ ಇಲ್ಲ ಅಂಬೋರು ಈ ಒಂದು ಆನ್ಲೈನ್ ಮುಖಾಂತರ, ಅಂದರೆ ಫೋನ್ಪೇ ಮುಖಾಂತರ ನಾವು ಷೇರು ಅಂದರೆ ನಮ್ಮ ಒಕ್ಕೂಟಕ್ಕೆ ವಂತಿಗೆಯನ್ನು ನಾವು ತುಂಬಬಹುದು. ಅದು ಹೇಗೆಪ್ಪ ಅಂತಂದರೆ, ಪ್ರತಿಯೊಂದು ಸ್ಮಾರ್ಟ್ ಮೊಬೈಲ್ ಫೋನಲ್ಲಿ ಈ ಫೋನ್ಪೇ ಆ್ಯಪ್ ಅಂತ ಇರುತ್ತೆ. ನೀವು ಆ ಫೋನ್ಪೇ ಆ್ಯಪಿಗೆ ಹೋಗಿ ಜಸ್ಟು ಫೋನ್ಪೇ ಮೇಲೆ ಕ್ಲಿಕ್ ಮಾಡಬೇಕು.
ಈ ಥರ ಕ್ಲಿಕ್ ಮಾಡಿದರೆ ನಿಮಗೆ ಒಂದೇ ನಿಮಿಷ, ಈ ಥರ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ to mobile number to bank U P I I D ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಎರಡನೇ ಆಪ್ಷನ್ಸು ಇದ್ರ ಮೇಲೆ ಕ್ಲಿಕ್ ಮಾಡಿ ನಂತರ ಆ್ಯಡ್ ಬ್ಯಾಂಕ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಜಸ್ಟು ಕ್ಲಿಕ್ ಮಾಡಿ ಸರ್ಚ್ ಬೈ ಬ್ಯಾಂಕ್ ನೇಮ್ ಅಂತ ಇದೆಯಲ್ಲ, ಅದ್ರ ಮೇಲೆ the Ballari Ballari district cooperative ಅಂತ the B ಅಂತ ಹೊಡೆದ್ರೆ ಇಲ್ಲಿ ನಮ್ಮ Ballari district cooperative central bank ಬರುತ್ತೆ. ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಮ್ಮ ಒಕ್ಕೂಟದ ವಿಜಯನಗರ Ballari district PACS employees union ಅದರ ಒಂದು ಕರೆಂಟ್ ಅಕೌಂಟ್ ನಾವು ಇಲ್ಲಿ ಹಾಕಬೇಕಾಗುತ್ತೆ. ಆ ಕರೆಂಟ್ ಅಕೌಂಟ್ ಏನಪ್ಪ ಅಂತಂದರೆ two double zero three double one zero five double zero double two two eight ಇದು ಹಾಕಬೇಕು. I F S code I B K L I B K L zero one zero three nine zero one. ಆಮೇಲೆ ನೆಕ್ಸ್ಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆಲ್ರೆಡಿ ಅದು ನಮ್ಮ ಒಕ್ಕೂಟದ ಹೆಸರು ಬಂದ್ಬಿಡುತ್ತೆ, Vijayanagara Ballari district PACS employees union ಅಂತ. ನಿಕ್ ನೇಮ್ ಅಂತ ಕೇಳುತ್ತಲ್ಲ, ಅಲ್ಲಿ ಯೂನಿಯನ್ ಯೂನಿಯನ್ ಅಂತ ಕೊಡಬೇಕಾಗುತ್ತದೆ. ಪ್ರೊಸೆಸ್ಡ್ ಟು ಪೇ ಅಂತಂದರೆ ಜಸ್ಟು ಅಲ್ಲಿ ನೋಡಿರಿ, ಈಗ ಒಂದು ರೂಪಾಯಿ ಹೋಯ್ತು ನಮ್ಮದು. ಅದೇ ಥರ ನೀವಿಲ್ಲಿ ಹನ್ನೊಂದು ನೂರು ಹನ್ನೊಂದು ನೂರು ಇದನ್ನು ಮಾಡಿಬಿಟ್ಟು ಇಲ್ಲಿ ನೀವು ನ್ಯಾ ಎರಡು ಟ್ರಾನ್ಸಾಕ್ಷನ್ ನೋಟ್ ಅಂತೇಳಿ ಪ್ಯಾಕ್ಸ್ ಬುಕ್ ಸಾಗರ ಅಂತೇಳಿ ಇಲ್ಲಿ ಪೇ ಮಾಡ್ಬೋದು. ಪೇ ಮಾಡಿಬಿಟ್ರೆ ನಿಮ್ಮ ಪ್ಯಾಕ್ಸ್ ಬುಕ್ ಸಾಗರ ಇಲ್ಲ ನಿಮ್ಮ ಹೆಸರು ಯಾರು, ಉದಾಹರಣೆ Katte Eriswamy ಅಂತ ನಾನು ಬರಿತಾ ಇದ್ದೀನಿ. ಈ ಥರ ಬರೆದ್ಬಿಟ್ಟು ನೀವು ಬಗಲಾಗ ಸಿ ಇ ಒ ಅಥವಾ ಅಕೌಂಟೆಂಟು ಈ ಥರನೂ ಬರಿಬೋದು ನೀವು. ಈ ಥರ ಬರೆದ್ಬಿಟ್ಟು ಈ ಟ್ರಾನ್ಸಾಕ್ಷನ್ ಲಿಸ್ಟ್ನಲ್ಲಿ ಎರಡು ಟ್ರಾನ್ಸಾಕ್ಷನ್ ನೋಟ್ ಅಂತಿದೆಯಲ್ಲ, ಅದರಲ್ಲಿ ಇದು ಮಾಡಿಬಿಟ್ಟು ಸೊಸೈಟಿ ಹೆಸರು ಬಿಟ್ಟು ನಿಮ್ಮ ಸಿಬ್ಬಂದಿ ಹೆಸರು ಬರೆದ್ಬಿಟ್ಟು ಇಲ್ಲಿ ಪೇ ಅಂತ ಕೊಟ್ಟರೆ ಆಟೋಮೆಟಿಕ್ಲಿ ದುಡ್ಡು ಹೋಗುತ್ತೆ. ಹಾಗಾಗಿ ಈ ವಿಡಿಯೋ ಮಾಡಿದೆ. ಯಾರೆಲ್ಲ ಒಂದು ಗೂಗಲ್ ಪೇ ಆಗಿರ್ಬೋದು, ಫೋನ್ಪೇ ಆಗಿರ್ಬೋದು, ಫೋನ್ಪೇ ಮುಖಾಂತರ ಕೂಡ ನೀವು ಅಲ್ಲಿಂದನೇ ನಮ್ಮ ಷೇರು ವಂತಿಗೆ ಹಣವನ್ನು ಫೋನ್ಪೇಯಲ್ಲಿ ಹಾಕಿಬಿಟ್ಟು ಅದರ ಒಂದು ಸ್ಕ್ರೀನ್ಶಾಟು ಒಂದು ಗ್ರೂಪಲ್ಲೇ ಹಾಕ್ರಿ, ಅಥವಾ ತಮ್ಮ ತಾಲೂಕಿನ ಪ್ರತಿನಿಧಿ ಯಾರಿದ್ದಾರಲ್ಲ ಅವರಿಗೆ ಕಳಿಸ್ಕೊಡಿ. ಅದನ್ನು ನಾವೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಾವೊಂದು ಶೇರ್ ವಂತಿಗೆ ಹಣವನ್ನು ನಾವು ನಮ್ಮ ಒಕ್ಕೂಟಕ್ಕೆ ಇದು ಮಾಡ್ತೀವಿ. ಹಾಗಾಗಿ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಹಾಗಾಗಿ ಕೂಡಲೇ ತಾವೆಲ್ಲರೂ ಈ ಒಂದು ನನ್ನ ನಮ್ಮ ಒಕ್ಕೂಟದ ಒಂದು ಸದಸ್ಯತ್ವ ವಂತಿಗೆ ಹಣವನ್ನು ಕೂಡಲೇ ಎಲ್ಲರೂ ನಮ್ಮ ನೌಕರರು ಪಾವತಿಸಬೇಕಂತ ಈ ಸಂದರ್ಭದ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು.